ಹಾಯ್, ಹಲೋ, ನಮಸ್ಕಾರ. Welcome back to my channel. I hope ಪ್ರತಿಯೊಬ್ಬರು ಕೂಡ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮ್ಮ ಪರ್ಸನ್ನ last night ಫೀಲಿಂಗ್ಸ್ ಏನಿತ್ತು, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡಿದರು, ಅವ್ರ ಎನರ್ಜೀಸ್ ಹೇಗಿತ್ತು, ಪ್ರತಿಯೊಂದನ್ನು ಇವತ್ತು ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ, ಓಕೆನಾ? ಸೊ let's start. ಜಾಸ್ತಿ ಡಿಲೇ ಮಾಡ್ದಲ್ಲೇ ಸ್ಟಾರ್ಟ್ ಮಾಡೋಣ ವೀಡಿಯೋನ. ಸೊ ಯೂನಿವರ್ಸ್, ಪ್ಲೀಸ್ ಹೇಳಿ ನನ್ನ ವ್ಯೂವರ್ಸ್ನ ಪರ್ಸನ್ದು last night ಫೀಲಿಂಗ್ಸ್ ಏನಿತ್ತು ಅಥವಾ last night energies ಏನಿತ್ತು? Please tell me. Okay. So ನಾನು ನೋಡ್ತಿರೋ ಹಾಗೆ ಈ ರಿಲೇಷನ್ಶಿಪ್ ತುಂಬ ಜನದಲ್ಲಿ ಮ್ಯಾರೇಜ್ ಆಗಿದೆ. ಇಲ್ಲಿ ತುಂಬ ಮದುವೆ ಆಗಿರೋರ ಎನರ್ಜೀಸ್ ಇಲ್ಲಿ ಬರ್ತಾ ಇದೆ. ಬಟ್ ಸ್ಟಿಲ್ ನೀವು ಮದುವೆ ಆಗಿಲ್ಲ ಅಂದರೂ ಕೂಡ ಇಲ್ಲಿ ತುಂಬ ಜನ ನಿಮ್ಮ ಪರ್ಸನ್ ಜೊತೆ ಮದುವೆಗೆ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ನಂಗೆ ಜಾಸ್ತಿ ಇಲ್ಲಿ ಮ್ಯಾರೇಜ್ ಕಾನ್ಸೆಪ್ಟ್ ಬರ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ. ಸೊ ಅವ್ರಿಗೆ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ಗೆ ನಿಮ್ಮ ಬಗ್ಗೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಳ್ತೀನಿ. ಲೈಕ್ ನಿಮ್ಮ ಫಾರ್ ಎಸ್ಪೆಷಲಿ ಇದು ಮ್ಯಾರಿಡ್ ಪೀಪಲ್ಗೆ ಹೇಳ್ತಾ ಇದ್ದೀನಿ, ಯಾರ್ಯಾರಿಗೆಲ್ಲ ಮದುವೆ ಆಗಿದೆ ಅವ್ರಿಗೆ ಹೇಳ್ತಾ ಇದ್ದೀನಿ. ಎಲ್ಲೊಂದು ಕಡೆ ನಿಮ್ಮ ಪರ್ಸನ್ಗೆ ನಿಮ್ಮ ಜೀವನದಲ್ಲಿ ಬೇರೆ ಯಾರೋ ಇದ್ದಾರೆ, ನಿಮ್ಮ ಲೈಫಲ್ಲಿ ಬೇರೆ ಯಾವ್ದೋ ಪರ್ಸನ್ ಇದ್ದಾರೆ ಅಂತ ಅಥವಾ ಫೀಲ್ ಮಾಡ್ತಾ ಇದ್ದಾರೆ. And also they think that ಯಾವುದೋ ಒಂದು ಮೇಲ್ ಪರ್ಸನಿಂದ, ಫಾರ್ ಫೀಮೇಲ್ಸ್ ಸ್ಪೆಷಲಿ ಇಲ್ಲಿ ಯಾರ್ಯಾರೆಲ್ಲ ಲೇಡೀಸ್ ನೋಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ಗೆ ಯಾವ ರೀತಿ ಅನ್ನಿಸ್ತಾ ಇದೆ ಅಂತಂದರೆ, ನಿಮ್ಮ ಲೈಫಲ್ಲಿ ನೀವೇನೇ ಡಿಸಿಷನ್ ತೊಗೊಳ್ತಾ ಇದ್ರೂ ಕೂಡ ಅದು ಯಾವುದೋ ಬೇರೆ ಒಂದು ವ್ಯಕ್ತಿ ಹೇಳಿದ್ರ ಮೇಲೆ ನೀವು ತೊಗೊಳ್ತಾ ಇದ್ದೀರಾ, ಅವ್ರು ಬೇರೆಯವ್ರ ಮೇಲೆ ಡಿಪೆಂಡೆಂಟ್ ಆಗಿದ್ದೀರಾ ಅಂತ ಎಲ್ಲೊಂದು ಕಡೆ ನಿಮ್ಮ ಪರ್ಸನ್ ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅವರು ಪ್ರತಿಯೊಂದು ಲೈಕ್ ಏನೇ ಸ್ಟೆಪ್ ತಗೊಳ್ಬೇಕು ಅಂತಂದರೂ ಕೂಡ ನಿಮ್ಮ ಕಡೆಗೆ ಲೈಕ್ ಸಾಲ್ವ್ ಮಾಡಬೇಕು ಅಂದರೂ ಕೂಡ ಇವಾಗ ಸ್ವಲ್ಪ ಪಾಸಲ್ಲಿ ಇದ್ದಾರೆ. ಸಮ್ವೇರ್ ಅವರ ಒಂದು ಬಿಹೇವಿಯರಲ್ಲಿ ಏನೇನೆಲ್ಲ ಇತ್ತು ಅಲ್ಲ, ಅದಕ್ಕೆ ಒಂದು ಅಪಾಲಜಿ ಕೇಳಬೇಕು ಅಂತಲೂ ಕೂಡ ಅಂದ್ಕೊಂಡಿದ್ದಾರೆ. ಅಥವಾ ಅವ್ರು ಏನಾದ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದಾರೆ. Because ಇದು ಮಿಸ್ಅಂಡರ್ಸ್ಟ್ಯಾಂಡಿಂಗೇ ನನಗಿಲ್ಲಿ ಅನ್ನಿಸ್ತಾ ಇರೋದು. ಸೊ ಆದರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲೋ ಒಂದು ಕಡೆ ನೀವು ಸಾರಿ ಕೇಳಬೇಕು ಅಂತನೋ ಅವ್ರು ಸಾರಿ ಕೇಳಬೇಕು ಅಂತನೋ ಏನೋ ಒಂದು ಅಂದ್ಕೊಳ್ತಾ ಇದ್ದಾರೆ. ಸೊ ಓವರ್ ಆಲ್ ಎನರ್ಜಿ ನಿಮ್ಮಿಬ್ಬರ ಮಧ್ಯೆ ಒಂದು ಕಂಪ್ಲೀಟಾಗಿ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗಬೇಕಾಗಿದೆ, ಅಥವಾ ಒಂದು ಲೈಕ್ ಟ್ರಸ್ಟ್ ಇಶ್ಯೂಸ್ ತುಂಬಾ ನನಗಿಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಇಬ್ಬರ ಮೇಲೂ ಟ್ರಸ್ಟ್, ನಿಮಗೆ ಅವ್ರ ಮೇಲೆ ಟ್ರಸ್ಟ್ ಇಲ್ಲ, ಅವ್ರಿಗೆ ನಿಮ್ಮ ಮೇಲೆ ಟ್ರಸ್ಟ್ ಇಲ್ಲ. ಅವ್ರ ಕಡೆಯಿಂದನೂ ತುಂಬಾ ತಪ್ಪಾಗಿದೆ ಎಲ್ಲೋ ಒಂದು ಕಡೆ. ಆ್ಯಂಡ್ ಅವ್ರಿಗೂ ಕೂಡ ಎಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಅಫೇರ್ ಇದೆ ಅಂತಲೂ ನನಗೆ ಅನ್ನಿಸುತ್ತೆ. ಮೇ ಬಿ ಅವ್ರಿಗಿರೋದ್ರಿಂದನೇ ಅವರು ಕೂಡ ನಿಮಗೆ ಇದೆ ಅಂತ ಅಂದ್ಕೊಳ್ತಾ ಇದ್ದಾರೆ. He is very passionate towards you ಅಥವಾ she is very passionate towards you. So let's see, clarify ಮಾಡ್ತಾ ಮಾಡ್ತಾ ನಾನು ಕಂಪ್ಲೀಟಾಗಿ ಎಲ್ಲದನ್ನು ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ? Let's clarify these cards. So universe please ಹೇಳಿ, ದ ಐರೋಫೆಂಟ್ ಯಾಕಿದೆ? ಅವರ ಎನರ್ಜಿಯಲ್ಲಿ ಐರೋಫೆಂಟ್ ಯಾಕಿದೆ? ಅದೇನು ಅಂತ ಗೊತ್ತಿಲ್ಲ. ಕರೆಕ್ಟಾಗಿ ನಾನು ಯಾವಾಗ ವೀಡಿಯೋ ಮಾಡಬೇಕು ಅಂದ್ಕೊಳ್ತೀನಿ ಅವಾಗಲೇ ಡಿಸ್ಟರ್ಬೆನ್ಸ್ ಇರುತ್ತೆ. ಅಲ್ಲಿವರೆಗೂ ತುಂಬ ಸೈಲೆಂಟಾಗಿರುತ್ತೆ, ವೀಡಿಯೋ ಮಾಡಬೇಕಾದ್ರೆ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗುತ್ತೆ seriously. So nine of swords yellow. S, ಅವರ ಎನರ್ಜಿಲಿ ಲೈಕ್ ಈ ಮ್ಯಾರೇಜ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾಯಿದ್ದಾರೆ. ನಾನು ತುಂಬ ಜನ ಕೇಳಿದೆ ಇಲ್ಲಿ ಮ್ಯಾರಿಡ್ ಪೀಪಲ್ ಇದ್ದೀರಾ ಅಂತ. ಆ್ಯಂಡ್ ಯಾರ್ಯಾರು ಪರ್ಸನ್ ಎಲ್ಲ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಟ್ಟಿದ್ರು, ಅದನ್ನ ಬ್ರೇಕ್ ಮಾಡಿಬಿಟ್ಟು ಹೋಗಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ನಿನ್ನೆ ರಾತ್ರಿ ಯೋಚನೆ ಮಾಡಿದ್ದಾರೆ. ಸ್ವಲ್ಪ ಈ ಕಂಪ್ಲೀಟ್ ಇವಾಗ ನಿಮ್ಮ ಬಗ್ಗೆ ತುಂಬಾ ಥಿಂಕ್ ಮಾಡಿದ್ದಾರೆ. ಲೈಕ್ ಏನಾಗೋತು, ಏನು ಕತೆನೋ ಮುಂದೆ, ನಾನು ಈ ಥರ ಮಾಡಿಬಿಟ್ಟೆ, ನನ್ನ ಕಡೆಯಿಂದ ತಪ್ಪಾಗೋಯ್ತು, ಹೆಂಗಿರುತ್ತೋ ಮುಂದೆ ಜೀವನ. ಇಲ್ಲಿ ತುಂಬ ಜನ ಮದುವೆ ಆಗಿರೋರ್ಗೆ ಯಾವ ಥರ ಅನ್ನಿಸ್ತಿದೆ ಅಂತಂದರೆ, ನಿಮ್ಮ ಹಸ್ಬೆಂಡ್ ಕಡೆಯಿಂದ ಅಥವಾ ನಿಮ್ಮ ಲೈಕ್ ಪಾರ್ಟ್ನರ್ ಕಡೆಯಿಂದ ನನಗೆ ಇಲ್ಲಿ ತುಂಬ ಜನಕ್ಕೆ ಇಲ್ಲಿ ಹಸ್ಬೆಂಡ್ ಎನರ್ಜಿ ಬರ್ತಾ ಇದೆ. I don't know if you are female or male, but ಇಲ್ಲಿ ನನಗೆ ಇಲ್ಲಿ ಮೇಲ್ ಪರ್ಸನ್ದು ಎನರ್ಜಿ ಬರ್ತಿದೆ. ನಿಮ್ಮ ಹಸ್ಬೆಂಡ್ ಕಡೆಯಿಂದ ಏನೋ ಒಂದು ತಪ್ಪಾಗಿದೆ, ಅದರಿಂದ ಲೈಕ್ ತುಂಬಾ ಸಫರ್ ಮಾಡೋ ಪರಿಸ್ಥಿತಿ ನಿಮಗೆ ಬಂದಿದೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಬಂದಿದೆ. ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡಿದ್ದಾರೆ ನಿಮ್ಮ ಪರ್ಸನ್. ನನ್ನ ಕಡೆಯಿಂದ ಈ ಥರ ಆಯ್ತಲ್ಲ, ನಾನು ಏನು ಮಾಡಲಿ, ಅವ್ರ ಮುಂದೆ ತೋರಿಸ್ಕೊಳ್ತಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಅದ್ರ ಬಗ್ಗೆ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಹೇಗೆ, ಏನು, ಏನು ಕತೆ, ಯಾವ ರೀತಿ ಅಂತೇಳ್ಬಿಟ್ಟು ಸ್ವಲ್ಪ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ನನ್ನಿಂದ ಎಲ್ಲ ಹಾಳಾಗೋಯ್ತು ಅನ್ನೋ ಯೋಚನೆನೇ ಬರ್ತಿದೆ. ಆ್ಯಂಡ್ ಯಾರ್ಯಾರೆಲ್ಲ ಮದುವೆ ಆಗಿಲ್ಲ ಅವ್ರಿಗೂ ಅಷ್ಟೇ, ನಿಮ್ಮ ಪರ್ಸನ್ ಕಡೆಯಿಂದ ಎಲ್ಲೋ ಒಂದು ಕಡೆ ಒಂದು ಸಕ್ಸಸ್ಫುಲ್ ಆಗಬೇಕಾಗಿದ್ದ ಜರ್ನಿ ನಿಮ್ಮ ಪರ್ಸನ್ ಕಡೆಯಿಂದ ಸ್ಪಾಯ್ಲ್ ಆಗಿದೆ, ಹಾಳಾಗಿದೆ. ಅದ್ರ ಬಗ್ಗೆ ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಎಲ್ಲೋ ಒಂದು ಕಡೆ ನನಗೆ ಇನ್ನೊಂದು ಪರ್ಸನ್, ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜಿ ಕೂಡ ಬರ್ತಿದೆ. ಇಲ್ಲಿ ಯಾರೋ ಒಬ್ರು ಹಿಡನ್ ಪರ್ಸನ್ ಇದ್ದಾರೆ. ಆ ಪರ್ಸನಿಂದ ಎಲ್ಲ ಹಾಳಾಯ್ತು ಅಂತ ಅಂದ್ಕೊಳ್ತೀನಿ. ಯಾವುದೋ ಒಂದು ಲೈಕ್ ನಿಮ್ಮ ಪರ್ಸನ್ ಲೈಫಲ್ಲಿ ಇನ್ನೊಂದು ಪರ್ಸನ್ ಇದ್ದಾರೆ. ಆ ಪರ್ಸನ್ ನಿಮಗೂ ಗೊತ್ತಿಲ್ಲ ಯಾರು ಅಂತ, ಅಥವಾ ಅವ್ರಿಗೂ ಗೊತ್ತಿಲ್ಲ, ಸಾರಿ ಅವ್ರಿಗೂ ಗೊತ್ತಿಲ್ಲ ಅಲ್ಲ, ನಿಮಗೆ ಗೊತ್ತಿಲ್ಲ ಯಾರು ಅಂತ. ಸೊ ಆ ಸೀಕ್ರೆಟ್ ಪರ್ಸನ್ ಗೊತ್ತಿದ್ರೆ it's fine, ಗೊತ್ತಿಲ್ಲ ಅಂತಂದರೆ ಆ ಸೀಕ್ರೆಟ್ ಪರ್ಸನಿಂದ ನಿಮ್ಮ ಲೈಫಲ್ಲಿ ಕಂಪ್ಲೀಟಾಗಿ ಬಿರುಗಾಳಿ ಇದ್ದಿದೆ. This is the person.
ಕಂಪ್ಲೀಟಾಗಿ ನಿಮ್ಮ ಲೈಫ್ ಸ್ಪಾಯ್ಲ್ ಮಾಡ್ತಿರೋದು, ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಯಾರೇ ಆಗಿರ್ಬೋದು, ಅವರ ಲೈಫ್ ಸ್ಪಾಯ್ಲ್ ಆಗೋಕ್ಕೆ ಅಥವಾ ನಿಮ್ಮ ಜೀವನದಲ್ಲಿ ಏನೇನೆಲ್ಲ ಇವಾಗ ಪ್ರಾಬ್ಲಮ್ ಸಡನ್ನಾಗಿ ಅರೈಸ್ ಆಗಿರೋದಕ್ಕೆ ಕಾರಣ ಇವರೇನೆ. ಇವ್ರಿಗೆ ಗೊತ್ತಿಲ್ದಂಗೆ ತುಂಬ ತೊಂದರೆಗಳನ್ನ ಇವರಿಲ್ಲಿ ತಗೊಬಂದು ಹಾಕಿದ್ದಾರೆ. ಅದು ನಿಮ್ಮ ಪರ್ಸನ್ಗೂ ಕೂಡ ಗೊತ್ತಾಗಿಲ್ಲ. So please tell me more universe, tell me more. See ಹೇಳಿದೆ ನಾನು, ಕಂಪ್ಲೀಟ್ ಡಿಸ್ಟ್ರಕ್ಷನ್ ಆಗೋಗಿದೆ ನಿಮ್ಮ ಪರ್ಸನ್ ಕಡೆಯಿಂದ ಅಂತೂ. ಇಲ್ಲಿ ತುಂಬ ಜನಕ್ಕೆ ಲಾಸಸ್ ಆಗಿದೆ, ತುಂಬ ಜನಕ್ಕೆ ಏನೇನೋ ಕಳ್ಕೊಳ್ತಾ ಇದ್ದೀರಾ ನಿಮ್ಮ ಪರ್ಸನ್ ಒಂದು ರೀಸನ್ನಿಂದ, ಏನೇನೋ ಕಳ್ಕೊಳ್ತೀರಾ. ಇನ್ನು ಕೆಲವೊಬ್ರಿಗೆ ದೃಷ್ಟಿನೂ ಕೂಡ ಬಿದ್ದಿರೋ ಥರ ಕಾಣಿಸ್ತಿದೆ, ಕೆಲವೊಬ್ರಿಗೆ ಸಿಕ್ಕಾಪಟ್ಟೆ ಯಾರ್ದೋ ಒಂದು ಕಣ್ಣು ನಿಮ್ಮ ಮೇಲೆ ಬಿದ್ದಿರೋ ಆಗಿರೋದೆ. ಒಂದು ಎಲ್ಲೊಂದು ಕಡೆ ಒಂದು ಹ್ಯಾಪಿ ಫ್ಯಾಮಿಲಿ ಇದ್ದಿದ್ದು ಕಂಪ್ಲೀಟಾಗಿ ಡಿಸ್ಟ್ರಕ್ಷನ್ ಆಗೋಗಿದೆ. That's because of completely third party. ಇಲ್ಲಿ ಈ ಮೂರನೇ ವ್ಯಕ್ತಿಯಿಂದ ಮನೆ ಒಡೆದೋಗೋ ಕೆಲಸ ಆಗಿದೆ ನನಗೆ ಅನ್ನಿಸ್ತಾ ಇರೋದು. ಇಲ್ಲೂ ಕೂಡ ಹೇಳ್ತಾ ಇರೋದು, ಮೂರನೇ ವ್ಯಕ್ತಿಯಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮನೆ ಒಡೆದೋಗಿದೆ. ತುಂಬಾ ಲಾಸಸ್ನ ಫೇಸ್ ಮಾಡಿದ್ದೀರ ಈ ಪರ್ಸನಿಂದ. ಎಲ್ಲ ಥರದ ಲಾಸಸ್ ಆಗಿರ್ಬೋದು, ಒಂದು ಎರಡು ಥರ ಅಲ್ಲ, ಸಿಕ್ಕಾಪಟ್ಟೆ ಲಾಸಸ್ನ ಫೇಸ್ ಮಾಡಿದ್ದೀರಾ. ಇವಾಗ ನಿಮಗೆ it's like do or die situation, ಒಂದು ಎಂಡಿಂಗ್ ಮೂಮೆಂಟ್ ಥರ ನಿಮ್ಗೆ ಅನ್ನಿಸ್ತದೆ. ಸಿಕ್ಕಾಪಟ್ಟೆ ಸಫರ್ ಮಾಡ್ತಾ ಇದ್ದೀರಾ. ಈ ಸಿಚುವೇಶನಿಂದ ಯಾವ ರೀತಿ ಆಚೆ ಬರಬೇಕು ಗೊತ್ತಾಗ್ತಿಲ್ಲ. ತುಂಬಾ ತೊಂದರೆ ಆಗ್ತಾ ಇದೆ ನಿಮಗೆ. ಇದನ್ನು ಹ್ಯಾಂಡಲ್ ಮಾಡೋದಕ್ಕೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಲೈಕ್ ಇವಾಗ ನೋಡೋರ್ ಬಾಯಿಗೆ ಅದೇನೋ ಹೇಳ್ತಾರಲ್ಲ, ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಆದಂಗಾಯ್ತು ಅಂತ, ಆ ರೀತಿ ನಿಮ್ಮ ಪರಿಸ್ಥಿತಿ ನನಗಿಲ್ಲಿ ಕಾಣಿಸ್ತಾ ಇದೆ. ಒಂದು ಟೈಮಲ್ಲಿ ತುಂಬ ಚೆನ್ನಾಗಿದ್ರೆ ತುಂಬ ಚೆನ್ನಾಗಿತ್ತು ನಿಮ್ಮ ಲೈಫ್, ಬಟ್ ಇವಾಗ that only because of third party ಇಲ್ಲಿ ಕಂಪ್ಲೀಟ್ ಡಿಸ್ಟ್ರಕ್ಷನ್ ನಡೆದೋಗಿದೆ. ಓಕೆನಾ? So let's see. So ಅವರು ಈ ರೀತಿ ಇದ್ದಾಗ ಅವ್ರು ಯಾಕೆ ಈ ಥರ ಫೀಲ್ ಮಾಡ್ತಿದ್ದಾರೆ? What's the misunderstanding? ಅವರ ಫೀಲಿಂಗ್ಸ್ ಏನಿತ್ತು? Okay, this person is like, ಏನು ನಾನು ಒಬ್ಳು ಜೀವನದಲ್ಲೇ, ಅಪ್ಪಾ ದೇವ್ರೆ ಎಷ್ಟು ಸಿಟ್ಟು ಬರ್ತಿದೆ ಅಂತಂದರೆ, ನಿಮ್ಮ ಪರ್ಸನ್ಗೆ ಅವರ ಫೀಲಿಂಗ್ ಯಾವ ಥರ ಇದೆ ಅಂತಂದರೆ, ಏನು ನಾನು ಮಾತ್ರ ತಪ್ಪು ಮಾಡ್ತಿರೋದಾ, ನನ್ನ ಪರ್ಸನ್ ಕೂಡ ತಪ್ಪು ಮಾಡ್ತಿದ್ದಾರೆ, ಅವ್ರಿಗೂ ಬೇರೆ ಯಾವುದೋ ಅಫೇರ್ ಇದೆ, ನಾನು ಒಬ್ಬಳೇ ತಪ್ಪು ಮಾಡ್ತಿರೋದಲ್ಲ, ಅವರು ನೋಡ್ಕೊಳ್ಳೋಕೆ ಬೇರೆ ಇನ್ಯಾರು ಇದ್ದಾರೆ ಅನ್ನೋ ಒಂದು ತಪ್ಪು ಕಲ್ಪನೆಯಲ್ಲಿ ನಿಮ್ಮ ಹಸ್ಬೆಂಡ್ ಇದ್ದಾರೆ. Like someone is supporting you, ಅದು ನನಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದಾರೆ, ಬಟ್ ಯಾರೋ ಇದ್ದಾರೆ ಅಂತ ನಿಮ್ಮ ಪರ್ಸನ್ ಅಂದ್ಕೊಳ್ತಿದ್ದಾರೆ, ನೋಡ್ಕೊಳ್ಳೋ ಥರ ಇಲ್ಲ. ನೀವು ಇವಾಗ ಫಾರ್ ಎಕ್ಸಾಂಪಲ್ ನೀವು ಕಷ್ಟಪಟ್ಟು ದುಡ್ದು ನಿಮ್ಮ ಮನೆ ನೋಡ್ಕೊಳ್ತಿದ್ರು ಕೂಡ, ನಂಗೆ ಇಲ್ಲಿ ತುಂಬ ಜನಕ್ಕೆ ಮ್ಯಾರೇಜ್ ಎನರ್ಜೀಸೇ ಬರ್ತಿದೆ. ಸೊ ಹಾಗಾಗಿ ನಾನು ಮ್ಯಾರಿಡ್ ಪೀಪಲಿಗೆ ಜಾಸ್ತಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಯಾವ ಥರ ಆಗ್ತಿದೆ ಅಂತಂದರೆ, ನೀವು ಇಲ್ಲಿ ನೀವೇ ಅರ್ನ್ ಮಾಡಿ ನಿಮ್ಮ ಜೀವನ ನಡೆಸ್ತಿದ್ರು, ಇಲ್ಲ ನಿಮ್ಮ ಪರ್ಸನಿಗೆ ಸಪೋರ್ಟ್ ಮಾಡ್ತಿದ್ರು ಕೂಡ, ನಿಮ್ಮ ಪರ್ಸನ್ಗೆ ಅದು ಯಾವ ರೀತಿ ಅನ್ನಿಸ್ತದೆ ಅಂತಂದರೆ, there is someone in this life, like ನಿಮ್ಮ ಜೀವನದಲ್ಲಿ ಬೇರೆ ಇನ್ಯಾರೋ ಪರ್ಸನ್ ಇದ್ದಾರೆ, ನಿಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅದೊಂದು ಇದೆ ಅವ್ರಿಗೆ, ಅಹಂ ಇದೆ, ಲೈಕ್ ಓ ನಾನೇನು ಒಬ್ಬನೇ ತಪ್ಪು ಮಾಡಿಲ್ಲ, ಈ ಥರ ಎನರ್ಜೀಸ್ ಅವ್ರದ್ದು ಇದ್ರೂ ಕೂಡ, ಅವರಿಂದ ತಪ್ಪಾಗಿದ್ರು, ಅವ್ರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದ್ರು ಕೂಡ ಅವ್ರಿಗೇನೋ ನಿಮ್ಮ ಲೈಫಲ್ಲೂ ಕೂಡ ಬೇರೆ ಇನ್ಯಾವುದೋ ಪರ್ಸನ್ ಇದ್ದಾರೆ, ನಿಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ. So please give me another card for this universe.
ಸಿ, ಇಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ಅನ್ನಿಸ್ತಿದೆ, like I am not the one, ನಾನು ಒಬ್ಬನೇ ಅಲ್ಲ, ಬೇರೆ ಇನ್ಯಾರೋ ಇದ್ದಾರೆ, ಬೇರೆಯವ್ರ ಸಪೋರ್ಟಿಂದ ಇಷ್ಟೆಲ್ಲ ಬರ್ತಾ ಲೈಕ್ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ, ಈ ಥರ ಎಲ್ಲ ಮಾಡ್ತಾ ಇದ್ದೀರಾ, ಸಮ್ಒನ್ is supporting you, ನಿಮ್ಮ ಕೈಲಿ ಪ್ರತಿಯೊಂದು ಮಾಡೋದಕ್ಕೆ ಸಾಧ್ಯ ಆ ಪರ್ಸನ್ನಿಂದಾನೆ ಅಂತ ಒಂದು ಸಿಕ್ಕಾಪಟ್ಟೆ ಅವ್ರಿಗೆ ಮನಸ್ಸಲ್ಲಿ ಅದು ಫೀಲ್ ಇದೆ, ಓಕೆನಾ? ಲೈಕ್ ನನ್ನನ್ನು ಬಿಟ್ಬಿಟ್ಟು ಅಥವಾ if you have kids ಅದನ್ನು ಬಿಟ್ಬಿಟ್ಟು ನೀವು ಜಾಸ್ತಿ ಥರ್ಡ್ ಪಾರ್ಟಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ. ಅವ್ರಿಗೆ ಅವರೇ ಎಲ್ಲೋ ಒಂದು ಕಡೆ ಇದೊಂದು ಥಿಂಕ್ ಮಾಡ್ಬಿಟ್ಟು ಸಮಾಧಾನ ಮಾಡ್ಕೊಳ್ತಾ ಇದ್ದಾರೆ, ಅವ್ರು ತಪ್ಪಾಗಿದೆ ಅಲ್ಲ, it's like ನಾನು ಒಬ್ಬಳೇ ಗಿಲ್ಟಿ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವರೇ ಸಮಾಧಾನ ಮಾಡ್ಕೊಳ್ತಾರೆ. ಓ ಇಲ್ಲ ಪರವಾಗಿಲ್ಲ, ಅವ್ರಿಗೂ ಇದ್ದಾರೆ ಬಿಡು ಅನ್ನೋ ಥರ ಒಂದು ತಪ್ಪು ಭಾವನೆಯಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ. ಇದು ವಯಸ್ಸು ಪರ್ಸನ್ ಆಗಿರ್ಬೋದು, ಇಲ್ಲ ನೀವು ಮೇಲ್ ಆಗಿದ್ರೆ ಇದು ನಿಮ್ಮ ಫೀಮೇಲ್ ಪಾರ್ಟ್ನರ್ಗೂ ಕೂಡ ಆಗಿರ್ಬೋದು. ಯಾರಿಗೆ ಬೇಕಾಗುತ್ತೆ, ಲೈಕ್ ಹೆಂಗಿದೆ ಎನರ್ಜೀಸ್ ಹತ್ರ ತಗೊಳ್ಳಿ, ಓಕೆನಾ? If you male take it for female, if you female take it for male. King of Swords ಯಾಕಿದೆ ಅವರ ಥಿಂಕಿಂಗಲ್ಲಿ? ಕಿಂಗ್ ಆಫ್ ಸ್ವೋರ್ಡ್ಸ್ ಯಾಕಿದೆ? ಎಸ್, ಸಿಕ್ಕಾಪಟ್ಟೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಬರ್ತಾ ಇದೆ. ನಾನು ಹೇಳ್ತೀನಿ ನಿಮ್ಮ ಪರ್ಸನ್ಗೆ ಯಾವ ರೀತಿ ಅನ್ನಿಸ್ತಿದೆ ಅಂತಾರೆ, ಯಾರೊಬ್ರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಆಲ್ಸೋ ಇಲ್ಲೂ ಕೂಡ ಏನಾಗ್ತಿದೆ ಅಂತಂದ್ರೆ ಅವ್ರಿಗೆ ನೀವೇನೇ ಆ್ಯಕ್ಷನ್ ತೊಗೊಳ್ತಾ ಇದ್ರು ಅಥವಾ ನೀವೇನೇ ಮಾತಾಡ್ತಿದ್ರು ಕೂಡ ಬೇರೆ ಯಾವುದೋ ಪರ್ಸನಿಂದ ಬರ್ತಾ ಇದೆ ಅಂತ. That's because ಇಲ್ಲಿ ನಿಮ್ಮ ಪರ್ಸನ್ಗೂ ಇದೇ ರೀತಿ ಆಗಿತ್ತು, ಯಾವುದೋ ಒಂದು ಥರ್ಡ್ ಪಾರ್ಟಿ ಮಾತು ಕೇಳ್ಕೊಂಡು ಈ ಥರ ಎಲ್ಲ ಮಾಡ್ಕೊಂಡ್ರು ಅಥವಾ ಥರ್ಡ್ ಪಾರ್ಟಿ ಎನರ್ಜೀಸಿಂದ ಈ ಸಿಚುವೇಶನ್ ಎಲ್ಲ ಕ್ರಿಯೇಟ್ ಮಾಡಿದ್ರು. ಬಟ್ ಇವಾಗ ಅವ್ರಿಗೆ ಯಾವ ಥರ ಥಿಂಕಿಂಗ್ ಇದೆ ಅಂತಂದರೆ, ಈ ಥರ್ಡ್ ಪಾರ್ಟಿಯಿಂದನೇ ನೀವು ಕೂಡ ಲೈಕ್ ಅವ್ರಿಗೂ ಗೊತ್ತಿಲ್ಲ ಯಾರು ಥರ್ಡ್ ಪಾರ್ಟಿ, ಏನು ಥರ್ಡ್ ಪಾರ್ಟಿ ತಲಾ ಬಿಡೋ ಅವ್ರಿಗೆ ಗೊತ್ತಿಲ್ಲ. ಬಟ್ they think ಇಲ್ಲಿ ಯಾರೋ ಒಂದು ಥರ್ಡ್ ಪಾರ್ಟಿ ಇದ್ದಾರೆ, ಅದರಿಂದ ಲೈಕ್ ನೀವು ಕಂಪ್ಲೀಟಾಗಿ ಏನೇನು ಮಾತಾಡ್ತೀರ, ಈವನ್ ನಿಮ್ಮ ವರ್ಡ್ಸ್ ಕೂಡ ಬೇರೆ ಯಾರ್ದೋ ವರ್ಡ್ಸ್ಗಳನ್ನ ನೀವು ಮಾತಾಡ್ತಾ ಇದ್ದೀರಾ, ಬೇರೆ ಯಾರೋ ಹೇಳ್ಕೊಟ್ಟು ಮಾತಾಡ್ತಾ ಇದ್ದೀರಾ, ಯಾರೋ ಮೀನ್ಸ್ ಥರ್ಡ್ ಪಾರ್ಟಿ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನಿಗೆ ಅನ್ನಿಸ್ತಾ ಇದೆ. ಲೈಕ್ ನಿಮ್ಮೊಬ್ಬರ ಕೈಯಿಂದನೇ ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಬೇರೆ ಯಾರೋ ಇದ್ದಾರೆ, ಯಾರೋ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋ ಥರ ಇಲ್ಲಿ ನಿಮ್ಮ ಪರ್ಸನ್ಗೆ ಅನ್ನಿಸ್ತಾ ಇದೆ, ಓಕೆನಾ? ಓಕೆ, ಸೊ ಇಲ್ಲಿ ಏನು ಥಿಂಕ್ ಮಾಡ್ತಿದ್ದಾರೆ ಅಂತಂದರೆ, you have two options right now. ಇಲ್ಲಿ ಇವಾಗ ನಿಮ್ಮ ಕಡೆಗೆ ನಿಮ್ಮ ಹತ್ರ ಎರಡು ಆಪ್ಷನ್ ಇದೆ, ಅದು ಕೂಡ ಭಯ ಆಗ್ತಿದೆ. ಲೈಕ್ ನನ್ನ ಬಿಟ್ಬಿಟ್ಟು ಬೇರೆ ಪರ್ಸನ್ನ ಚೂಸ್ ಮಾಡ್ತಾರಾ, ನನ್ನನ್ನೇ ಚೂಸ್ ಮಾಡ್ತಾರಾ, ಎಲ್ಲಿ ನನ್ನ ಬಿಟ್ಬಿಟ್ಟು ಬೇರೆ ಆಪ್ಷನ್ನ ಚೂಸ್ ಮಾಡ್ತಾರೋ ಅಂತ ಭಯ ಆಗ್ತಿದೆ. ಅವ್ರಿಗೆ ಗೊತ್ತಿಲ್ಲ you are still supporting them, ನೀವು ಇನ್ನೂ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರಾ ಅಂತ ಅವ್ರಿಗೆ ಸ್ವಲ್ಪನೂ ತಲೆಯಲ್ಲಿಲ್ಲ. ಎಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಚೂಸ್ ಮಾಡ್ತಿರೋ ಅಂತ ಭಯ ಪಡ್ತಾ ಇದ್ದಾರೆ, ಎಲ್ಲಿ ನಿಮ್ಮನ್ನು ಅವ್ರನ್ನ ಬಿಟ್ಬಿಟ್ಟು ಬೇರೆ ಕಡೆ ಕಾನ್ಸಂಟ್ರೇಷನ್ ಹೋಗುತ್ತೋ, ನಿಮ್ಮ ಲೈಫಲ್ಲಿ ಬೇರೆ ಪ್ರಯಾರಿಟಿ ಕೊಡ್ತೀರಾ ಅನ್ನೋ ಒಂದು ಟೆನ್ಷನ್ ಇವಾಗ ನಿಮ್ಮ ಪರ್ಸನ್ಗೆ ತಲೆ ಬಿಸಿ ಆಗ್ತಾ ಇದೆ. ಲೈಕ್ ನೀವಿಲ್ಲಿ ಏನಾದ್ರು ಸಪ್ರೇಷನ್ಗೆ ಏನಾದ್ರು ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ಇಲ್ಲ ನನಗೇನಾದ್ರು ಬಿಟ್ಬಿಟ್ಟು ಇಲ್ಲ ಡಿವೋರ್ಸ್ ಕೊಟ್ಬಿಟ್ಟು ಬೇರೆ ಪರ್ಸನ್ ಕಡೆಗೆ ಹೋಗ್ತಾರಾ, ಏನು ಕತೆ, ಅವ್ರ ಲೈಫಲ್ಲಿ ತುಂಬಾ ಆಪ್ಷನ್ ಇದೆ, ತುಂಬ ಚೆನ್ನಾಗಿರ್ತಾರೆ ಅನ್ನೋದೊಂದು ಯಾರೋ ಒಂದು ಪರ್ಸನ್ ಖಂಡಿತವಾಗ್ಲೂ ಇದ್ದಾರೆ ಅಂತ ನಿಮ್ಮ ಪರ್ಸನ್ಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ, ಓಕೆನಾ? ಅದು ಅವರ ಒಂದು ಫಾಲ್ಸ್ ಇಮ್ಯಾಜಿನೇಷನ್ ಕೂಡ ಆಗಿರ್ಬೋದು, because ಅವರ ಎನರ್ಜೀಸ್ ಆ ರೀತಿ ಇದೆ, ಅವ್ರು ಮಾಡಿರೋ ತಪ್ಪನ್ನ ನೀವು ಮಾಡ್ತಿದ್ದೀರಾ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ.
ಸೊ ಅವ್ರಿಗೆ ಗೊತ್ತಿಲ್ಲ ನೀವು ಅವ್ರಿಗೋಸ್ಕರ ನೀವು ಎಷ್ಟೆಲ್ಲ ಕಷ್ಟಪಡ್ತೀರಾ, ಎಷ್ಟೆಲ್ಲ ನೀವು ಲೈಕ್ ಒಂದು ತಲೆಭಾರ ಹೊತ್ಕೊಂಡು ಎಲ್ಲ ನಡೆಸ್ತಾ ಇದ್ದೀರಾ ಅಂತ. They think that ನೀವು ಅವ್ರನ್ನ ಬಿಟ್ಬಿಟ್ಟು ಬೇರೆ ಆಪ್ಷನ್ನ ಚೂಸ್ ಮಾಡ್ತೀರಾ, you have another option ಅಂತ, ಓಕೆನಾ? So the Hanged Man with Page of Cups ಯಾಕಿದೆ? Please clarify. ಇಲ್ಲಿ ತುಂಬ ಜನಕ್ಕೆ ದುಡ್ಡಿನ ಸಮಸ್ಯೆ ಆಗ್ತಾ ಇದೆ ನಿಮ್ಮ ಪರ್ಸನ್ ಕಡೆಯಿಂದ ಅಥವಾ ನಿಮ್ಮಿಂದನೂ ಒಂದು ದುಡ್ಡಿಂದು ಸಮಸ್ಯೆ ತುಂಬ ಆಗ್ತಾ ಇದೆ. ಇಲ್ಲಿ ಫಿನಾನ್ಷಿಯಲ್ ಸಪೋರ್ಟ್ ಬೇಕಾಗಿದೆ ನಿಮ್ಮ ಪರ್ಸನ್ಗೆ. ಸೊ ನೀವೇನಾದ್ರು ನಿಮ್ಮ ಪರ್ಸನ್ಗೆ ಫಿನಾನ್ಷಿಯಲ್ ಸಪೋರ್ಟ್ ಮಾಡ್ತಾ ಇದ್ರೆ ಅವ್ರಿಗೇನೇ ಇದ್ರೂ ಕೂಡ ನಿಮ್ಮ ಜೊತೆ ಹೋಲ್ಡ್ ಆನ್ ಮಾಡ್ತಾರೆ, ಓಕೆನಾ? ಲೈಕ್ ಅಟ್ಲೀಸ್ಟ್ ನೀವೊಂದು ಫಿನಾನ್ಷಿಯಲ್ ಸಪೋರ್ಟ್ ನಿಮ್ಮ ಕಡೆಯಿಂದ ಏನು ಕೊಡ್ತಾ ಇದ್ದೀರಾ ಅದಕ್ಕೋಸ್ಕರನಾರು ಇಲ್ಲ ಸಾರಿ ಅದು ಇದು ಅಂತ ಕೇಳ್ಕೊಂಡಿರ್ತಾರೆ. ನಿಮ್ಮ ಮುಂದೆ ತುಂಬ ಮಸ್ಕ ಹೊಡಿತಾರೆ, ಡವ್ ಹೊಡಿತಾರೆ, ಆಯಿತಾ? ಅದಕ್ಕೆ ನೀವು ಮರಳಾಗಬೇಡಿ. ಓನ್ಲಿ because ಅವ್ರು ಏನೇ ಅವ್ರು ನಿಮ್ಮ ಹತ್ರ ಸಾರಿ ಕೇಳಿದ್ರು ಲೈಕ್ ಇದು ನೋ ಕಾಂಟ್ಯಾಕ್ಟ್ ರಿಲೇಷನ್ಶಿಪ್ ಅನ್ನಿಸ್ತಿಲ್ಲ, ಇನ್ ಕಾಂಟ್ಯಾಕ್ಟ್ ರಿಲೇಷನ್ಶಿಪ್ ಅನ್ನಿಸ್ತಾ ಇದೆ ನನಗೆ. ಸೊ ಇಲ್ಲಿ ನೀವು ಏನೇ ಮಾಡಿದ್ರು ಕೂಡ, ನೀವೇನೇ ಪ್ರೀತಿ ತೋರಿಸಿದ್ರು ಕೂಡ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಸ್ವಲ್ಪ ದುಡ್ಡಿಗೋಸ್ಕರ ಯೋಚನೆ ಮಾಡ್ತಾರೆ. ಅಥವಾ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಯಾವುದೇ ಆಗಿರ್ಬೋದು, ನಿಮ್ಮ ಆಸ್ತಿ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ಪ್ರಾಪರ್ಟಿ ಆಸ್ತಿ ಎರಡು ಒಂದೇ, ಸಾರಿ, ಅಥವಾ ಬೇರೆ ಯಾವ ರೀತಿ ಏನೇ ಆಗಿರ್ಬೋದು, ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಏನೇ ಆಗಿರ್ಬೋದು, ಅದೊಂದು ಸಪೋರ್ಟಿಗೋಸ್ಕರ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಒಂದು ಸಾರಿ ಕೇಳೋದು, ಆ ಥರ ಎಲ್ಲ ಯೋಚನೆ ಮಾಡ್ತಾರೆ. ಸಿಕ್ಕಾಪಟ್ಟೆ ತಲೆ ಓಡಿಸ್ತಾ ಇದ್ದಾರೆ. ಇವಾಗ ನಿಮಗೆ ಕಾಣಿಸ್ತಿರ್ಬೋದು ನಿಮ್ಮ ಪರ್ಸನ್ ಇವಾಗ ಕಂಪ್ಲೀಟ್ ಸೈಲೆಂಟ್ ಆಗಿದ್ದಾರೆ, ಯಾವ ರೀತಿ ಆ್ಯಕ್ಷನ್ ತಗೊಳ್ತಾ ಇಲ್ಲ. That's because ನಿಮ್ಮ ಪರ್ಸನ್ ಮೈಂಡಲ್ಲಿ ಪ್ಲಾನಿಂಗ್ಸ್ ಪ್ಲಾಟಿಂಗ್ಸ್ ಎಲ್ಲ ನಡೀತಾ ಇದೆ ಇವಾಗ ಸ್ವಲ್ಪ, ಓಕೆನಾ? Please give me another card. See, ನಾನು ಹೇಳಿದೆ ಪ್ಲಾನಿಂಗ್ ಪ್ಲಾಟಿಂಗ್ ನಡೀತಾ ಇದೆ ಅಂತ. ಹಾಗೆ ಈ ನಿಮ್ಮ ಪರ್ಸನ್ಗೆ they are trying to manipulate you. Like ಅವರೆಲ್ಲ ಏನು ನಾನೇ ಎಲ್ಲ ಮಾಡ್ತೀನಿ, ಪರವಾಗಿಲ್ಲ ನನ್ನ ಕಡೆಯಿಂದ ತಪ್ಪಾಗಿದೆ, ನಾನೇ ಎಲ್ಲ ಜವಾಬ್ದಾರಿ ತಗೊಂಡು ಮಾಡ್ತೀನಿ ಅಂತ ನಿಮ್ಮ ಮುಂದೆ ತೋರಿಸ್ಕೊಳ್ತಾ ಇದ್ದಾರೆ. But that's not true. ಅದು ನಿಜವಾಗ್ಲೂ ನಿಮ್ಮ ಪರ್ಸನ್ನ ನಂಬಲೇಬೇಡಿ. ನಿಮ್ಮ ಪರ್ಸನ್ ಏನೇ ಮಾಡ್ತಿರೋ ಅದನ್ನ ಅವ್ರನ್ನ ನಂಬಕ್ಕೆ ಹೋಗಬೇಡಿ. Because ಇವರೆಲ್ಲ ನೀಟಾಗಿ ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಅವರ ಸಾರಿ ಕೇಳಿದ್ರು ಕೂಡ ಕ್ಷಮಿಸಿದ್ದೀನಿ ಅಂತ ತೋರಿಸ್ಕೊಳ್ಬೇಡಿ. ಕ್ಷಮಿಸ್ಬೇಡಿ ಅಂತ ಹೇಳಲ್ಲ, ಬಟ್ ತೋರಿಸ್ಕೊಂಬೇಡಿ ನೀವು ಕ್ಷಮಿಸಿದ್ದೀರಾ ಆ ಪರ್ಸನ್ನ ಅಂತ. ಆದಷ್ಟು ಸ್ವಲ್ಪ ನಿಮ್ಮ ಫೀಲಿಂಗ್ಸ್ನ ಹೈಡ್ ಮಾಡೋದು ಒಳ್ಳೇದಿಲ್ಲಿ ನಿಮ್ಮ ಪರ್ಸನ್ ಹತ್ರ, because they will manipulate you for your money. ಇಲ್ಲ ಮೇಡಮ್ ಪರವಾಗಿಲ್ಲ, ನಾವು ನಮ್ಮ ದುಡ್ಡು ತಾನೇ ಕೊಡ್ತೀವಿ ಅಂತಾರೆ, ಅದು ನಿಮ್ಮ ಇಷ್ಟ. The pool ಯಾಕಿದೆ over all energy? Trust issues ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಟ್ರಸ್ಟ್ ಇಶ್ಯೂಸ್. ಇಲ್ಲೂ ಕೂಡ ಅವರು ಓವರ್ ಆಲ್ ಎನರ್ಜಿ ಯಾವ ಥರ ಇದೆ ಅಂತಾರೆ, ನಾನು ಯಾವುದೇ ಕಾರಣಕ್ಕೂ ನಂಬಲ್ಲ. ನೀವು ಏನಕ್ಕೆ ಬೇಕೋ ನಿಮ್ಮಿಂದ ಹೆಲ್ಪ್ ಸಿಗ್ತಾ ಇದೆ, ಅಷ್ಟಕ್ಕೆ ಮಾತ್ರ ನೀವು ಬೇಕಾಗಿದೆ. ನಿಮ್ಮಿಂದ ಏನೋ ಒಂದು ಸಪೋರ್ಟ್ ಸಿಗ್ತದೆ ಅಥವಾ ಹೆಲ್ಪ್ ಸಿಗ್ತಾ ಇದೆ, and you are ready to take his burden. ಇಲ್ಲಿ ನೀವು ಅವರ ಕಮಿಟ್ಮೆಂಟ್ಸ್ ಇರ್ಬೋದು, ಅವರ ಲೈಫಲ್ಲಿ ಏನೇನೆಲ್ಲ ಕಮಿಟ್ಮೆಂಟ್ಸ್ ಇದೆ ಅಥವಾ ಅವ್ರದ್ದು ಏನೇನೆಲ್ಲ ಜವಾಬ್ದಾರಿ ಇದೆ ಅದನ್ನು ನೀವು ತಗೊಳ್ಳೋದಕ್ಕೆ ರೆಡಿಯಾಗಿದ್ದೀರಾ. ಅದಕ್ಕೋಸ್ಕರ ಅವ್ರು ನಿಮ್ಮ ಮುಂದೆ ಚೆನ್ನಾಗಿದ್ದಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ, ಓಕೆನಾ?
So don't trust this person. ಇಲ್ಲಿ ನೀವು ಏನೇನೆಲ್ಲ ಜವಾಬ್ದಾರಿ ತಗೊಳ್ತಾ ಇದ್ದೀರಾ, ಅವ್ರಿಗೆ ಏನೇನೆಲ್ಲ ಹೋಪ್ಸ್ ಕೊಡ್ತಾ ಇದ್ದೀರಾ, ಇಲ್ಲ ನಾನು ಮಾಡ್ತೀನಿ, ನಾನು ಇದ್ದೀನಿ ನಿನಗೆ ಅಂತ ಏನು ಸಪೋರ್ಟ್ ಕೊಡ್ತಾ ಇದ್ದೀರಲ್ಲ, ಅದಕ್ಕೋಸ್ಕರ ನಿಮ್ಮ ಮುಂದೆ ನಾಟಕ ಆಡ್ತಿದ್ದಾರೆ. ಬಿಟ್ಟರೆ they still feel that ನಿಮ್ಮ ಲೈಫಲ್ಲಿ ಬೇರೆ ಯಾರು ಇದ್ದಾರೆ ಅಂತ ಅವರು ನಿಮ್ಮನ್ನ ನಂಬಕ್ಕೆ ರೆಡಿ ಇಲ್ಲ. ಓಕೆನಾ? ನೀವು ಕಷ್ಟಪಟ್ಟು ದುಡಿತಿದ್ರು ಕೂಡ ಅದು ಯಾರೋ ಬೇರೆ ಥರ್ಡ್ ಪರ್ಸನ್ನಿಂದ ಬರ್ತಿದೆ ಅನ್ನೋ ಥರ ನಿಮ್ಮ ಪರ್ಸನ್ಗೆ ಫೀಲ್ ಆಗ್ತಿದೆ. ಪ್ರೋಗ್ರೆಸ್. ಸೊ ಇದನ್ನ ಮುಂದುವರಿಸ್ಕೊಂಡು ಹೋಗ್ತಾರೆ ನಿಮ್ಮ ಪರ್ಸನ್. ಎಲ್ಲೋ ಒಂದು ಕಡೆ ಇವಾಗ ಬುದ್ಧಿ ಕಲ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಬಟ್ ನೋಡೋಣ, ಎಲ್ಲೋ ಒಂದು ಕಡೆ ಸ್ವಲ್ಪ ಮತ್ತೆ ಪದೇ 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 ಮಿಸ್ಟೇಕ್ಸ್ ಮಾಡೋ ಥರ ಇದೆ. ಇವರು ಈ ಥರ್ಡ್ ಪರ್ಸನ್ನ ಬಿಟ್ಟರೆ ಇವರ ಲೈಫಲ್ಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಈ ಥರ್ಡ್ ಪರ್ಸನ್ನ ಇವ್ರು ಬಿಡಲ್ಲ, ಥರ್ಡ್ ಪಾರ್ಟಿ ಬಿಡಲಿಲ್ಲ ಅಂತಾರೆ, ಇವರ ಜೀವನ ಇದೇ ರೀತಿ ಕಟ್ ಹಾಕ್ದಂಗಂತೂ ಖಂಡಿತವಾಗ್ಲೂ ಇರುತ್ತೆ. So they have to leave that party at any cost. ಆ ಥರ್ಡ್ ಪಾರ್ಟಿನ ಬಿಟ್ಟರೆ ಏನೇನೆಲ್ಲ ತಪ್ಪು ಮಾಡಿದ್ದಾರೆ ಇದನ್ನ ಬಿಟ್ಟು ಮುಂದೆ ಹೊರದ್ರೆ, ಇದೊಂದು ಪಾಠ ಆಗಿ ಕಲ್ತ್ಕೊಂಡು ಮುಂದೆ ಹೊರದ್ರೆ ನಿಮ್ಮ ಪರ್ಸನ್ ಜೀವನ ಅಥವಾ ನಿಮ್ಮ ಜೀವನ, ಇಬ್ಬರೂ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಪರ್ಸನ್ ಒಂದು ಒಳ್ಳೆ ವ್ಯಕ್ತಿನ ಕಳ್ಕೊಳ್ತಾರೆ. ಆ್ಯಂಡ್ ಆಲ್ಸೋ ಎಲ್ಲೊಂದು ಕಡೆ ತುಂಬ ಹಾರ್ಡ್ಶಿಪ್ನ ನೀವು ಫೇಸ್ ಮಾಡಿದ್ರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಈ ಒಂದು ಮ್ಯಾರೇಜಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗಿದೆ. ಲೈಕ್ ಕಲ್ಲು ಮುಳ್ಳಿನ ಮೇಲೆ ನಡ್ಕೊಂಡ್ ಬಂದಿದ್ದೀರಾ. Because ನಿಮ್ಮ ಪರ್ಸನ್ ಅಷ್ಟು ನಿಮಗೆ ಹಿಂಸೆ ಕೊಟ್ಟಿದ್ದಾರೆ, ತೊಂದರೆ ಕೊಟ್ಟಿದ್ದಾರೆ, ಸಿಕ್ಕಾಪಟ್ಟೆ ನೋವು ಕೊಟ್ಟಿದ್ದಾರೆ. ಆದರೂ ಕೂಡ ನಿಮ್ಮ ಪರ್ಸನ್ನ ನೀವು ಬಿಡದಲ್ಲಿ ಅವ್ರ ಜೊತೆ ಲೈಫ್ ಲಾಂಗ್ ಬಂದಿದ್ದೀರಾ. ಅಟ್ಲೀಸ್ಟ್ ಇವಾಗಲಾದ್ರು ಅವ್ರಿಗೆ ರಿಯಲೈಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತ ಅಂದರೆ ನಿಮ್ಮ ಲೈಫ್, ನಿಮ್ಮ ಪಾರ್ಟ್ನರ್ದು ಲೈಫ್ ಯಾವುದೇ ಕಾರಣಕ್ಕೂ ಸರಿ ಹೋಗಲ್ಲ. ಓಕೆನಾ? ಸೊ I hope ನಿಮಗೆ ಈ ರೀಡಿಂಗ್ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ, ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. So lastly let me give you the advice. ನಿಮಗೆ ಯೂನಿವರ್ಸ್ ಅಥವಾ ಯೂನಿಕಾರ್ನ್ಸ್ ಏನು ಅಡ್ವೈಸ್ ಕೊಡ್ತಿದ್ದಾರೆ, let's see. ಈ ಕಾರ್ಡ್ನ ಪುಲ್ ಮಾಡ್ತೀನಿ ನಾನು. ಸೊ ಯೂನಿವರ್ಸ್ ಪ್ಲೀಸ್ ಹೇಳಿ, ಈ ಸಿಚುಯೇಷನಲ್ಲಿ ನೀವೇನು ಅಥವಾ ಅಡ್ವೈಸ್ ಅಥವಾ ಏನು ಹೇಳೋದಕ್ಕೆ ಬಯಸ್ತೀರಾ, ಅವ್ರಿಗೆ ಏನು ಅಡ್ವೈಸ್ ಕೊಡೋದಕ್ಕೆ ಬಯಸ್ತೀರಾ ನನ್ನ ವ್ಯೂವರ್ಸ್ಗೆ? ನೀವು ತುಂಬಾ ಇನ್ನೋಸೆಂಟ್ ಆಗಿರೋದ್ರಿಂದ ಏನೂ ಪ್ರಯೋಜನ ಇಲ್ಲ. ನೀವು ಸ್ವಲ್ಪ ಇನ್ನೋಸೆನ್ಸ್ನ ಬಿಟ್ಟು ಜೀವನದಲ್ಲಿ ಏನೇನೆಲ್ಲ ಬರ್ತಿದೆ ಅದನ್ನು ಕಣ್ಬಿಟ್ಟು ನೋಡೋದನ್ನ ಕಲೀರಿ ಅಂತಿದ್ದಾರೆ. ನಿಮ್ಮ ಪರ್ಸನ್ ನೀವು ಅಂದ್ಕೊಂಡಿರೋ ಥರ ಅಲ್ಲ, ಎಲ್ಲದನ್ನೂ ಇವಾಗ ನೀವು ಬ್ಯಾಲೆನ್ಸ್ ಮಾಡಬೇಕಾಗಿದೆ. ಈವನ್ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡೂ ಕೂಡ ನೀವು ತುಂಬಾ ಲೈಕ್ ನೀವೇನು ಗೊತ್ತಾ, ನೀವು ಬರೀ ಇವಾಗ ಒಂದು ಒಳ್ಳೆ ಏಂಜಲ್ ಥರ ನೀವು ಯೋಚನೆ ಮಾಡಿ ಯೂಸ್ ಇಲ್ಲ, ನೀವು ಈಗಲ್ ಥರನೂ ಇವಾಗ ಯೋಚನೆ ಮಾಡಬೇಕಾಗಿದೆ. ಇವಾಗ ಗರುಡ ಯಾವ ಥರ ಇರುತ್ತೆ ನಿಮಗೆ ಗೊತ್ತಲ್ವ? ಹದ್ದುಗಳು ಗರುಡಗಳು ಯಾವ ಥರ ಇರುತ್ತೆ ಅದು ನಿಮಗೂ ಗೊತ್ತು. ಆ ರೀತಿ ಯೋಚನೆ ಮಾಡ್ಬೇಕು. ಇವಾಗ ನೀವು ಸಾಫ್ಟಾಗಿ ಗುಬ್ಬಚ್ಚಿ ಥರ ಯೋಚನೆ ಮಾಡ್ರೆ ನಿಮ್ಮ ಪಾರ್ಟ್ನರ್ ಏನಿದ್ದಾರೆ ನುಂಗ್ಕೊಬಿಡ್ತಾರೆ. ಸೊ ಆದಷ್ಟು ನೀವು ಒಂದು ತುಂಬ ಬ್ರಿಲಿಯಂಟಾಗಿ ಯೋಚನೆ ಮಾಡಬೇಕು. Because ನೀವು ಏನೇನನ್ನ ಅಂದ್ಕೊತಿದ್ದೀರಲ್ಲ ನಿಮ್ಮ ಪರ್ಸನ್ ಬಗ್ಗೆ, ಅದಕ್ಕೂ ಮೀರಿ ನಿಮ್ಮ ಪರ್ಸನ್ ಇದ್ದಾರೆ. ಅದನ್ನು ಸ್ವಲ್ಪ ತಿಳ್ಕೊಳ್ಳಿ ನೀವು. ಇವಾಗ ಅದು ತಿಳ್ಕೊಳ್ಳೋ ನೆಸೆಸರಿ ತುಂಬಾ ಇದೆ. ನಿಮ್ಮ ಎಮೋಷನ್ಸಲ್ಲಿ ಮರಳಾಗಬೇಡಿ ಅಂತ ಹೇಳ್ತಾ ಇದ್ದಾರೆ. ರಿಯಾಲಿಟಿನ ತಿಳ್ಕೊಳ್ಳಿ. ನಿಮಗೆ ಒಂದು ರಿಯಾಲಿಟಿ ಚೆಕ್ ಸಿಕ್ಕಿದೆ, ಅದ್ರ ಮೇಲೆ ನೀವು ಸ್ವಲ್ಪ ಫೋಕಸ್ ಮಾಡಿ ಅದನ್ನು ತಿಳ್ಕೊಳ್ಳಿ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು ನಿಮ್ಮ ಜೀವನನ ಮುಂದುವರಿಸ್ಕೊಂಡು ಹೋಗಿ. ಇಲ್ಲ ಅಂತಂದರೆ ನಿಮಗೆ ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ. ಥಿಂಕ್ ಲೈಕ್ ಅ ಲಯನ್ ಅಂತ ಹೇಳ್ಬೋದು. Seriously, be brave. ಈ ಸಿಚುವೇಶನ್ನ ನೀವು ತುಂಬ ಬ್ರೇವ್ ಆಗಿ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಪಾರ್ಟ್ನರ್, ನಿಮ್ಮ ವೈಫ್ ಯಾರೇ ಆಗಿರ್ಬೋದು, ಒಂದು ಸ್ಟ್ರಿಕ್ಟಾಗಿ ಇಟ್ಕೊಂಡು, this is universe advice, like ಸ್ಟ್ರಿಕ್ಟಾಗಿ ಇಟ್ಕೊಂಡು ನೀವು ನಡೆಸ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಇಲ್ಲ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ವೈಫ್ ಯಾರೇ ಆಗಿದ್ರೂ ಕೂಡ ನಿಮ್ಮ ಕೈ ತಪ್ಪಿ ಹೋಗ್ತಾರೆ. ಓಕೆನಾ? So that's it for today. Thank you so much. I love you all. Take care. Have a great day. I hope you guys enjoyed this video. ಏನೇ ಇದ್ರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋನ ನಾನು ಆ ವಿಡಿಯೋದಲ್ಲೇ ಮಾಡ್ತೀನಿ. ಲೈಕ್ ಏನಾದ್ರು ಟಾಪಿಕ್ಸ್ ಇದ್ದರೆ ಯಾವ ರೀತಿ ಟಾಪಿಕ್ ಬೇಕು ಅಂತ ಅದನ್ನು ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಅದನ್ನು ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಓಕೆನಾ? ಬಾಯ್.